ಸಾಕಾದಂಗಾಯ್ತು ಕಣವ, ಬಸ್ಸಲ್ಲಿ ಬರಗಂಟ ಸುಸ್ತಾಯ್ತದೆ. ಮನೇಲಿ ಯಾರು ಇಲ್ವಲ್ಲ. ಓ, ನಿಮ್ಮ ಅತ್ತೆ ಮನ್ಗಿರ್ಬೇಕು. ನಿಮ್ಮ ಅತ್ತೆ ಹಾಳಾದ್ರೂ ಹೋಗತಾನೆ. ನಿಮ್ಮ ಅತ್ತೆಗೆ ನಿಮ್ಮ ಮಾವಂಗೂ ಮನೆ ಕಳ ರೋಗ ಇಲ್ಲ, ಮನ್ಗಿರ್ಬೇಕು ಕತೆ. ತಾಳು ಆ ಮಗ, ಬಾ ನಿಂಗೆ ಕೂತ್ಕ ಬಾ ಸಮಾಧಾನವಾಗಿ. ಏ, ಸೂರ್ಯ ಅಂತ ಇರಕ್ಕಿಲ್ಲ ಕತೆ, ಕೆಲ್ಸಕ್ಕೆ ಹೋಗಿರ್ತಾನೆ. ಇಷ್ಟೊಂದು ಎಲ್ಲಿದ್ದಾನ ಅವನು? ಬಾ, ಒಂದು ಫೋನಾರೆ ಮಾಡಿ ಬರ್ಬೇಕಿತ್ತು ಕಣವ ಸೂರಿಗೆ. ಬರ್ತಾರೆ ಸುಮ್ಕಿರವ, ಅದಕ್ಕೆ ಹಂಗಂದಿ. ಏ, ಬರೋದು ಬಂದಿವಿ, ಒಂದು ರೆಸ್ಟ್ ಮಾಡ್ಕೊಳಕಾಯ್ತದೆ. ಒಂದು ನೀರು ಕುಡಿಬೇಕು ಕಣವ. ಮನೆ ಕಷ್ಟ ಅವಳ ಕರಿ ಅಂತಾನೆ ಅವ. ಗಂಗಕ್ಕ, ಗಂಗಕ್ಕ, ಗಂಗಕ್ಕ! ಹಾಳಾದವಳು ಮಾತಾಡಕ್ಕಿಲ್ವಲ್ಲ, ಎಲ್ಲಿ ತಿನ್ಬಿಟ್ಟು ಬಿದ್ದಿದ್ದಳು. ಅಯ್ಯೋ, ಮನೆ ಕೆಲಸದವಳು ಅಂದ್ರೆ ಮನೆ ಮನೆ ಕೆಲಸದವ್ರಂಗಿದ್ದಾರ, ರಾಣಿರಂಗ್ ಮೆರೀತಾರೆ ಕಣಪ್ಪ, ಮನೆ ಕೆಲಸದವ್ರಂಗೆ ಇಲ್ಲ. ಗಂಗಕ್ಕ, ಗಂಗಕ್ಕ, ಯಾರು ನೀವು? ಗಂಗಕ್ಕ ಇಲ್ವಾ? ಆ, ಗಂಗಕ್ಕ ರಜಾಕಿದ್ದಾರೆ ಹೇಳಿ. ಯಾ, ಮನೆ ಕೆಲಸದವಳು ಬಂದು ನೀನು ಬಂದಿದೀಯಾ? ಅಲ್ಲ, ಮನೆಗೆ ಬಂದು ನಾವು ಕುತ್ಕೊಂಡ್ರು ನಿಂಗೆ ಜ್ಞಾನ ಇಲ್ವಾ ನಿನ್ಗೆ? ಹಾ, ಏನ್ ಬೇಕು, ಏನ್ ತಿಂದಿರಿ, ಏನ್ ಉಂಡಿರಿ ಅಂತ ಕೇಳ್ದಾನೆ ನಿಂತಿದ್ದೀರಾ. ಹೋಗು, ನನ್ನ ಮಗಳಿಗೆ ಕಂಟ್ರೋಲ್ ಅನ್ಸದಂತ ನೀರು ತಂದ್ಕೊಡು. ಅದೇ ಏನ್ ನೋಡ್ತಾ ನಿಂತಿದ್ದಿ? ಹೋಗು, ಕಂಟ್ರೋಲ್ ಅನ್ಸ್ತದೆ, ನೀರು ತಕ ಬಂದು ನಿಂತಿದ್ದಿಲ್ಲ. ಅವ್ವ, ನಮ್ಮ ಬರೀ ನಮ್ಮ ಮನೆ ಕೆಲಸದವ್ರಿಗೆ ಬರೀ ಕೊಬ್ಬು ಕಣವ, ಬರೀ ಕೊಬ್ಬೆ. ಯಾರಂತ ಹೇಳಿದ್ರಿಲ್ವಾ ನಾವು ನಿಮ್ಗೆ ನೀರು ತಂದು ಕೊಡೋದು? ಸುಮ್ಮನೆ ದಿಢೀರ್ ಅಂತ ಬಂದು ಮನೆಗೆ ಏಳು ಇಲ್ಲ ಕೇಳು ಇಲ್ಲ, ಬಂದು ಸೋಫಾದ ಮೇಲೆ ಕೂತಿದ್ದೀರಾ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡವಾ ನಿಮಗೆ? ಹಿಂಗೆ ಬಂದು ಕುಂತಿದ್ರಲ್ಲ ನೀವು, ಹಾ, ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡವಾ? ಬಂದಿರೋದೇ ತಪ್ಪು. ಹಾಗಾಗಿ ಬ್ಯಾಗಲ್ಲಿ ಎಲ್ಲ ಇಟ್ಟಿದ್ದೀರಲ್ಲ, ನಿಮ್ಗೆ ಯಾರು ಗೇಟ್ ಓಪನ್ ಮಾಡ್ಕೊಟ್ಟರು? ನೀನು ಕೇಳಬೇಕು. ಯಾವಳು ನೀನು? ನೀನು ಬರೋದು ಮನೆ ಕೆಲಸಕ್ಕೆ, ಮನೆ ಕೆಲಸ ಮಾಡ್ಕೊಂಡು ಮುಚ್ಕೊಂಡು ಹೋಗು ನೀನು, ಜಾಸ್ತಿ ಮಾತಾಡಬೇಡ. ಯಾವಳ್ಳೆ ಮುಸ್ರೆ ತಿಕ್ಕಕ್ ಬಂದಿದ್ದೀ, ಮುಸ್ರೆ ತಿಕ್ಬಿಟ್ಟು ಹೋಗು. ಜಾಸ್ತಿ ಮಾತು ಕಿತ್ತಾಡಿದ್ರೆ ನಾವು ಯಾರು, ನಾವು ಏನು ಅಂತ ಯಾಕೆ ಹೇಳ್ಬೇಕು ನಿನ್ಗೆ? ನಿನ್ಗೆನ್ನೇ ಹೇಳ್ಬೇಕು? ನಿನ್ನಂತ ಬೀದಿ ಬಿಕಾರಿಗೆ ನಾವೇನು ಹೇಳಂಗಿಲ್ಲ ಕಣೆ. ಏಯ್, ಸರಿ, ಅದನ್ನ ಕೆಲಸ ಮಾಡ್ಬಿಡ್ತೀನಿ ನಾನು. ನಾನು ನನ್ನ ಮಗಳು ಕೂಡ ದುಡ್ಡ ಇಸ್ಕೊಂಡು ನಿನ್ಗೆ ಯಾಕೆ ಹಾಕೊಂಡು ಹೋಗ್ಬೇಕು? ಅದನ್ನ ಬಿಟ್ಟು ನನ್ನ ಮಗಳನ್ನ ಕೇಳ್ತಾ ಕೂತಾಳೆ, ಅದು ಸೋಫಾ ಮೇಲೆ ಕೂತಾಳೆ ಅಂತ ಕೇಳ್ತಾಳೆ. ನಿನ್ಗೆ ಯಾಕೆ ಹೇಳ್ಬೇಕು? ನಮ್ಮ ಇಷ್ಟ ಕಣೆ, ನಾವು ಬಂದು ಕೂತ್ಕೋತೀವಿ. ನೀವು ಮನೆ ಕೆಲಸ ಹೆಂಗಿರ್ಬೇಕಂಗಿರು, ಆಯ್ತಾ? ನೀರು ತಂದ್ಕೊಟ್ಬಿಟ್ಟು ನನ್ಗೊಂದು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಬಾ ಹಂಗೆ. ಆ, ಮಧ್ಯಾಹ್ನಕ್ಕೆ ರಸ ಮಾಡಿ ಅಕ್ಕಿ ಹಾಕು. ಬಂದೀವಿ ನೋಡು, ಹೆಂಗ್ ಗುರ್ಗಾಯಿಸ್ತಾ ನಿಂತವಳೆ. ಅಲ್ಲ, ನಿಮ್ಗೆ ಒಂದು ಒಳ್ಳೆ ಮನ್ಸಿಲ್ವಾ? ನೀರು ಇಸ್ಕೊಂಡು ಕುಡಿಬೇಕಾದ್ರೂ ಒಂದು ಒಳ್ಳೆ ತಂದಲ್ಲಿ ಇಸ್ಕೊಂಡು ಕುಡಿಬೇಕು. ಅದನ್ನ ಬಿಟ್ಟು ಬಂದು ಗಲಾಟೆ ಮಾಡ್ತಾ ಇದ್ರಲ್ಲ ನೀವು. ನಾನು ಈಗ ಸೂರಿ ಫೋನ್ ಮಾಡ್ತೀನಿ ಈಗ. ಎಂತ ಸೂರಿನೇ, ಮನೆ ಕೆಲಸದಳು ಹೆಂಗಿರ್ಬೇಕಂಗಿರೋದು ಕಲ್ತ್ಕೋ, ಮರ್ಯಾದೆ ಕೊಡೋದು ಕಲ್ತ್ಕೋ ನೀನು. ಸೂರಿ ಅಂತ ಸೂರಿ ತಿರುಪೆ ಮುಂಡೆ. ನನಗೆ ಕೋಪ ಹತ್ತಿಸ್ಬೇಡಿ. ಹತ್ತಿಸ್ಬಿಟ್ರೆ ನಾನು ಸುಮ್ಮನೆ ಆಗೋದಿಲ್ಲ. ನಾನು ಏನಾಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ಏನ್ ಮಾಡಿ, ಏನ್ ಮಾಡಿಯೇ, ಏನ್ ಮಾಡಿ ಅಂತ ನಿನ್ನಂತ ಮುಸ್ರೆ ತಿಕ್ಕೊಳ್ಳೋದಷ್ಟು ಕೊಬ್ಬಿರ್ಬೇಕಾದ್ರೆ ನನ್ಗೆ ಎಷ್ಟನೇ ಕೊಬ್ಬಿರ್ಬೇಡ ಕಣಜ್ಜಿ. ನಾನೇನ್ ತಪ್ಪು ಮಾತಾಡ್ದೆ ಅಂತ ಹಿಂಗ್ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ಮನೆ ಹತ್ರ ಬಂದಿದ್ದೀರಾ, ಗೇಟ್ ಬಾಗಿಲು ಓಪನ್ ಮಾಡೋಕೆ ನಾವು ಬಂದಿಲ್ಲ. ಡೈರೆಕ್ಟ್ ಮನೆ ಬಂದು ಸೋಫಾದ ಮೇಲೆ ಕೂತಿದ್ದೀರಾ. ನೀವು ಯಾರು ಏನು ಅಂತ ಕೇಳಿದ್ರೆ ಬಾಯಿ ಬಂದಂಗೆ ಬೈತಾ ಇದ್ದೀರಾ. ಹಿಂಗ ಒಬ್ಬರ ಮನೆಗೆ ಹೋಗಿ ಮ- ನಡ್ಕೊಳ್ಳೋ ರೀತಿ ನೀವು? ಏ, ನೀನ್ ನನಗೆ ರೀತಿ ರೀತಿ ಕಲಿಸ್ಬೇಕಾಗಿಲ್ಲ ಕತೆ. ನಾವು ಅವ್ವ ಮಗಳು ನಿನ್ನಿಂದ ಕಲಿಬೇಕಾಗಿಲ್ಲ ಕತೆ. ನೀನ್ ಬಂದಿರೋದು ಮುಸ್ರೆ ತಿಕ್ಕಕ್ ತಾನೇ, ತಿಕ್ಕೆ ತಾನೇ. ತಿಕ್ಕದ ಮೇಲೆ ಈಗ ಹೇಳೋ ಕೆಲಸ ಮಾಡು ನೀನು, ಅರ್ಥ ಆಯ್ತಾ? ನನ್ನ ಮಗಳಿಗೆ ಒಂದು ಲೋಟ ನೀರು ತಂದು ಕೊಡು, ನನಗೆ ಒಂದು ಲೋಟ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಬಂದು ಕೊಟ್ಬಿಟ್ಟು ಮಧ್ಯಾಹ್ನ ಅಡುಗೆ ರೆಡಿ ಮಾಡೋಣ. ನೀನೇನು ಮಾತಾಡಬೇಡ. ಅಲ್ಲ, ನೀವು ಯಾರು ಅಂತನಾದ್ರೂ ಹೇಳಿ. ನಾವ್ ಯಾಕೆ ಹೇಳ್ಬೇಕು? ನಾವೇನು ಹೇಳಂಗಿಲ್ಲ ಕಣೆ, ನಾವ್ ಯಾರಿಗೂ ಹೇಳಕ್ಕಿಲ್ಲ. ನಮ್ಮ ನೋಡ್ ಅರ್ಥ ಮಾಡ್ಕೋಬೇಕು ಅಷ್ಟೀಯ. ಅವ್ವ, ಇವಳು ಬಾರಿ ಹೆಚ್ಕೊಬಿಟ್ಟಾಳ ಕಣೆ ಅವ್ವ. ಇನ್ನೇನೆ ಮಾಡಾಳು, ಬಿಟ್ಟು ತಿಂತಾಳಲ್ಲ ಚಂದಾಗೆ, ಹೆಚ್ಕಲ್ದಾನೆಯಾ? ಏನೇನೋ ಮಾತಾಡ್ತಿದಾರಲ್ಲ ಇವರು.
ನಾನು ಹೇಳಕ್ಕಿಲ್ವಣೆ, ಆ ಮನೆ ಕೆಲಸದವ್ರನ್ನ ಎಲ್ಲಿ ಇರ್ಸ್ಕೊಬೇಕು ಅಲ್ಲಿ ಇರ್ಸ್ಕೊಂಡ್ರೆ ಸರಿ ಆಯ್ತದೆ. ತಲೆ ಮೇಲೆ ಕುಣಿಸ್ಕೊಬಿಟ್ರೆ ಬಿಟ್ಟಾರ ಅವರು, ಇದೇ ಥರ ಆಡೋದು. ಯಾವ ನಾನು ಬಂದಿನಲ್ಲ ತಲೆ ಮೇಲೆ ಕುಣಿಸ್ಕೊಳ್ಳೋದಕ್ಕೆ, ಹಂಗೆ ಉಜ್ಜಿಸ್ಬಿಡ್ತೀನಿ. ದರಿದ್ರ ದರಿದ್ರ ಮನೆ ಸೇರ್ಕೊಂಡೋಣ ಮನೆಗೆ. ನಾಳೆಯಿಂದ ಇವಳು ಬೇಡ ಕಣೆ, ಮನೆ ಕೆಲಸ ಚೇಂಜ್ ಮಾಡ್ಬಿಡದ. ಅಜ್ಜಿ ಪದೇ ಪದೇ ಮನೆ ಕೆಲಸದಳು ಮನೆ ಕೆಲಸದಳು ಅಂತ ಅನ್ಬಿಡಿ ನೀವು. ಮನೆ ಕೆಲಸದಳು ಏನಲ್ಲ ನಾನು. ಓ, ನಿನ್ನ ಮಕ ನೋಡಿದ್ರೆ ಇನ್ನೇ ಕಂಡಿ ಇನ್ನೇ ಕಂಡಿ ಮನೆ ಯಜಮಾನಿ ಕಾಣ್ತಾ ಇದೆಯಾ ನಿನ್ನ ಮಕ ನೋಡಿದ್ರೆ? ಆ ಏನೋ ಕುದುರೆ ಜುಟ್ನಾಗ ಒಂದು ಒಂಟೆ ಥರ ಇದು ನಾಯಿ ಬರ್ಡು ಅಂಕ ಇದಲ್ಲ ಹಂಗ ಅದೇ ಒಂದು ಕೂದಲು ಆ ಜುಟ್ಟು ಕಟ್ಕೊ ಬಂದ್ಬಿಟ್ಟಿದ್ದೀನಿ ನೀನು. ಅದಕ್ಕೆ ನಿನ್ನ ಈ ಮನೆ ಯಜಮಾನಿ ಅಂತ ಅನ್ನಕದ. ಆ ನೇ ಮಕ ನೋಡ ಅಳತೆ ಮಾಡ್ಬೇಡ ಕಣೆ, ಈ ಮನೆ ಯಜಮಾನಿ ಯಾರು ಹೆಂಗೆ ಅಂತ ಮನೆ ಮುಚ್ಕೊಂಡು. ಅಜ್ಜಿ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ಸುಮ್ ಸುಮ್ಮನೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಕ್ ಹೋಗ್ಬೇಡಿ ನೀವು. ಕರೆಕ್ಟಾಗಿ ಹೇಳಿ, ಇಲ್ಲ ಹೊರಗಡೆ ಹೋಗಿ ನನ್ನ ಬಾಗ್ಲ ಕೂತ್ಬೇಕು. ಅಯ್ಯೋ ಗುಡ್ಸಟ್ಟಿ ಯಾವಳ್ಳೆ ನೀನು? ನನ್ನೇ ಮನೆಯಿಂದ ಆಚ್ಕೋಗು ಅಂತ ಕೇಳ್ತಿದ್ದೀರಾ ನೀನು? ಏನ್ ತಿಳ್ಕೊಂಡಿದ್ದೀನಿ ನೀನು? ವಾ ನೇವ ನೋಡಿದೆ ಹೆಂಗಂತಾಳೆ ಇವಳು, ಮನೆಯಿಂದ ಹಚ್ಕೋಬೇಕಂತೆ ನಾನು. ಅರ್ಧ ಮುಗುಲ್ಗೆ ಎದ್ಬಿಟ್ಟವಳೆ ಇವತ್ತು. ಇನ್ನೊಂದ್ ದಿವಸ ನನ್ಗೆ ಹಂಗ ಅನ್ಗಿನ್ಬಿಡ್ತೀನಿ, ನೀನು ಕತ್ತಕ್ ತಿರ್ಗಿಸ್ಬಿಡ್ತೀನಿ ಆ ಕಡೆಗೆ. ಆ ಎನ್ನೆ ಯಾರ ಮನೆ ಕಸ್ತಾಳು ನೀನು ಕಣೆ, ಮನೆ ಕಸ್ತಾಳು ತಿರ್ಪೆವಳು ಇಟ್ಟೆ ತಕ್ ಬಂದಿದ್ದೀ ಮನೆಗೆ ನೀನು. ನೇ ನಿನ್ನಂತೂ ನಾಳೆಗೆ ಬರ್ದಂಗೆ ನಾನೇ ಮಾಡ್ತೀನಿ ಕಣೆ. ಈ ಮನೆ ಒಳಗೆ ಕಾಲು ಹಾಕ್ದಂಗೆ ನಾನೇ ಮಾಡ್ತೀನಿ. ಕೆಲಸ ಇಲ್ದಾನೆ ಹುಡ್ಕಾಡ್ಬೇಕು ನೀನು, ಹುಡ್ಕಾಡ್ಬೇಕು. ಹಂಗೆ ಮಾಡ್ಲಿಲ್ಲ ಅಂದ್ರೆ ಈ ಸೊಸಿಲನೇ ಎಲ್ಲ ಕಣೆ ಇವಳು, ಈ ಸೊಸಿಲನೇ ಎಲ್ಲ ಅಂದವಳೆ. ಥೂ ನಿನ್ನ ಎತ್ತಿ ಬೆಂಕಿ ಯಾಕ ಇವಳು ನೋಡಿದ್ರೆ ನಾಯಿನಂಗಳೇ ಮುಂಡೆ, ಈ ಮುಂಡೆ ಜೊತೆಗೇನು ತಾಳು ನಾನೇ ಹೋಗ್ಬಿಟ್ಟು ಬಿಸಿ ಬಿಸಿ ಕಾಯಿಸ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡ್ಕೊಂಡು ನಿಂಗೆ ಒಂಚೂರು ತಿಳಿಸಾರು ಮಾಡಕ್ಕೆ ಹಾಕ್ಬಿಡ್ತೀನಿ. ನಂಗೆ ಊಟ ಬೇಡ, ನಂಗೆ ನೀರು ಬೇಡ, ಏನು ಬೇಡ ನನಗೆ, ನಾನು ಇಲ್ಲೇ ಕುತ್ಕೋತೀನಿ. ಇವಳು ಮೊದಲು ಮನೆ ಹಚ್ಕೋಬೇಕು, ನಾನು ಕುತ್ಕೋಬೇಕು ಅಷ್ಟೇ. ನಾನು ಫಸ್ಟ್ ನೀರು ತಗೊಬರ್ತೀನಿ ನೀರ್ನೆ ಮಗ, ಮಾಡ್ತೀನಿ ನೀರ್ನೆ. ಮನೇಲೆಲ್ಲ ಬರೀ ಹೆಚ್ಕೊಳ್ಳೋದೇ ಅಳಿವ್ನಿ. ಈ ಮನೇಲಿ ಯಾ ಬಂದ್ ಬಂದ್ ಹಾಳುಗಳೆಲ್ಲ ಮನೆ ಕೆಲಸ ಮನೆ ಕೆಲಸ ಮಾಡಕ್ಕಿಲ್ಲ, ಬಂದ್ ಬಂದ್ ನನ್ನ ಮಗಳ ಜೊತೆ ಜಗಳ ಆಡ್ತವೆ ಮುಂಡೆವು. ಏನ್ ನೋಡ್ತಿದ್ದೀನಿ ಅವನ ಕೆಲಸ ನೋಡು. ಬಂದು ಕೂತ್ಕೊಂಡ್ರಿ ನನ್ನೇ ಬೋದ್ರಿ, ಪುನಃ ನಿಮ್ಮಮ್ಮ ಅಡುಗೆ ಮನೆಗೆ ಹೋಗ್ತಿದ್ದಾರೆ, ನೀವು ಯಾರು ಅಂತಾನೂ ಹೇಳ್ತಿಲ್ಲ, ಏನೂ ಇಲ್ಲ. ಹಾಗೆ ಕೆಲಸದವ್ರಿಗೆಲ್ಲರಿಗೂ ಹೇಳೋ ಅಭ್ಯಾಸ ಇಲ್ಲ ಸರಿಯಾ? ಹೋಗಿ ಮುಚ್ಕೊಂಡು ಅದೇನೋ ಬಾತ್ರೆ ತೊಳಿತಿದ್ಯಾ ತೊಳಿ ಹೋಗು. ಪದೇ ಪದೇ ನೀವು ಹಂಗೆ ಅನ್ಬೇಡಿ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮನೆ ಕೆಲಸದವಳಲ್ಲ ನಾನು. ಓಹೋ, ಈ ಮನೆ ಮಹಾರಾಣಿಯ ನೀನು? ಓಹೋ, ಈ ಮನೆ ಮಹಾರಾಣಿ ಬಿಡು, ಈ ಮನೆ ಸೊಸೆ ಅಲ್ವಾ ನೀನು? ಈ ಮನೆ ಕೆಲಸದವಳಲ್ವಂತೇಳು, ಈ ಮನೆ ಮಹಾರಾಣಿ ಅಂತೆ. ಅಯ್ಯೋ ಹುಚ್ಚಿ ಹುಚ್ಚಿ, ನಿನ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ಮನೆ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು ಗತ್ತಾಗ ಒಪ್ಕೋ ನಾನು ಮನೆ ಕೆಲಸದವಳು ಅಂತ. ಅದನ್ನ ಬಿಟ್ಟು ಬೇರೆ ಕನ್ಸ್ಕೊಂಡು ನನ್ನ ಕಾಲ್ಬೇಡ ನೀನು. ಅಯ್ಯೋ ನೆವಾ ನೆವಾ, ಎಂತ ಕೆಟ್ಟ ಜನಗಳು ಇವ್ರು. ನೋಡಿದ್ರಂತ್ರ ಅಸಹ್ಯ ಅನ್ಸುತ್ತೆ ನನ್ಗೆ. ಇವ್ರು ಮಾತುಗಳು ಕೇಳಿದ್ರೆ ಇನ್ನೂ ಅಸಹ್ಯ ಅನ್ಸುತ್ತೆ. ಬತ್ತೀನಿ ಇರು, ಕಿತ್ಲೆ ನಡ್ಕ ಬರ್ತಾವ್ನಿ. ಇವ್ರು ಯಾರು ಇವರು ಹುಚ್ಚು ಚೆನ್ನಾಗಿ ಆಡ್ತಿದ್ರಲ್ಲ? ತಡಿ, ಅತ್ತೆ ಕರ್ಕೊಂಡು ಬರ್ತೀನಿ. ಅತ್ತೆ ಕರ್ಕೊಂಡು ಬಂದ್ರೆ ಸರಿ. ನೋಡಿ, ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಿಮ್ಮ ಅಮ್ಮನ್ ಕರ್ಕೊಂಡು ಬೇಗ ಹೋಗಿ ನೀವು, ಇಲ್ಲಾಂದ್ರೆ ಚಂದ ಬಂದು ಬೈದ್ಬಿಡ್ತಾರೆ ಅಷ್ಟೇ ಮನೇಲಿ. ಯಾರು ಬಂದು ಬಂದ್ಬಿಟ್ಟಾರು? ಯಾರು ಬಂದು ಬಂದ್ಬಿಟ್ಟಾರು? ನಿಂಗೆ ಎದುರ್ಕೈತದ? ಯಾರು ಬಂದ್ರೆ ಬೈತಾರ ನೀನಂತ? ಹಾ, ಓಡು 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 ಓಡು, ನಾಳೆ ಬೇರೆ ಬರ್ತಾರೆ ಕತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಗೆ ಸ್ವಲ್ಪ ಬುದ್ಧಿ ಇದೆ ಅನ್ಕೋತೀನಿ ನಾನು. ಈ ಥರ ಹುಚ್ಚುಚ್ಚಾಟ ಆಡ್ಬೇಡಿ ನೀವು. ನಿಮ್ಮ ಅಮ್ಮನಿಗೆ ವಯಸ್ಸಾಗಿದೆ, ಅವ್ರಿಗೆ ಬೈಬಾರ್ದು, ನಾನು ಅವ್ರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಸುಮ್ಮನೆ ಸೈಲೆಂಟಾಗಿ ಹೋಗಿ, ಹೆಂಗ್ ಬಂದ್ರೆ ಹೆಂಗ್ ಹೋಗಿ, ಏನೋ ತಿನ್ಕೊಂಡು ಉಣ್ಕೊಂಡು ಖಾಲಿ ಮಾಡ್ಬಿಡಿ ನೀವು ಜಾಗನ. ಇಲ್ಲಾಂದ್ರೆ ಸುಮ್ಮನೆ ಬಂದಾಗ ಎಲ್ಲರ ಬೈಸ್ಕೋಬೇಡಿ. ಓ ಯಾರೋ ನನ್ನ ಬೈಯರು ಯಾರು? ಅಲ್ಲ, ನಿನ್ನಂತ ಕೆಲಸದೊಳಗೆ ನಮ್ಗೆ ಎಷ್ಟು ನೀವು ಧೈರ್ಯ ಇರ್ಬೇಕಾರೆ ಈ ಮನೆಗೆ ಬಂದು ನಾನು ಕೂತೀವಿ, ನನ್ಗೆ ಎಷ್ಟು ಧೈರ್ಯ ಇರ್ಬೇಡ? ಇಲ್ಲ, ಅತ್ತೆ ಕರೆದ್ರೆ ಸರಿ ಹೋಗುತ್ತೆ ಅವ್ರಿಗೆ. ಅತ್ತೆ ಅತ್ತೆ ಅತ್ತೆ, ಈ ಅತ್ತೆ ಎಲ್ಗೋದ್ರು? ಬಾ ತಕಬಾ. ಓ, ಇಷ್ಟೊಂಥರ ಕುಯ್ಕ ಬಂದಿದ್ದಲ್ಲ ಒಣ್ಣ ಎಲ್ಲ ತಿನ್ನು. ಏ ಫಸ್ಟ್ ತಿನ್ಕೊ, ಆಮೇಲೆ ಅಡುಗೆ ಮಾಡ್ತೀನಂತೆ. ಅದಕ್ಕೆ ಹೋಗಿ ಕಿತ್ಲೆಣ್ಣೆ ಕುಯ್ಕ ಬಂದಿದ್ದೆ, ಎಡೆಕಾಗಿತ್ತಿಲ್ವವ? ಊರ್ಕಣ್ಣು ಆಗ್ಲಿಲ್ಲ ಕತೆ. ಬಾ, ಮನೆ ಕೆಲಸಳು ಆದ್ರೂ ಚೆನ್ನಾಗಿ ಮಡಿಕೊಂಡಳ ಕಣೆ. ಮನೆಯ ಅಡಿಗೆ ಮನೆ ತೋಸಿ ಚೆನ್ನಾಗಿ ಮಡಿಕೊಂಡಿಲ್ಲ. ಅವ್ವ, ಸಂಬಳ ಕೊಡಕ್ಕಿಲ್ವಾ? ಸುಮ್ಮನೆ ಮಡಿಕೊಂಡಳ ಅವಳು. ಏ ಬ್ಯಾಗ್ ಎತ್ ಮಡ್ಗು ರೂಮ್ಗೆ ತನಕಿಲ್ವಾ ನೀನು? ಹೊಡೆ ಬಿಟ್ಟು ಕಣವ. ಬಾ ಓಡ್ಲಿ. ನನ್ನ ಜೊತೆಗೆ ಕೊಬ್ಬ ತೋರ್ಸಕ್ ಬಂದ್ರ ಕೊಬ್ಬ ಹೆಂಗ್ ತೋರ್ಸಕ್ ಬಂದ್ರ ನೋಡು ಕೊಬ್ಬ. ಅದು ಹೇಳ್ತಾವಳೆ, ಗೇಟ್ ತೆಗ್ದವ್ರು ಯಾರು, ನೀವ್ ಹೆಂಗ್ ಬಂದಿರ್ ಕುತ್ಕೊಂಡ್ರಿ ಅಂತ. ನಮ್ಮ ಮನೆಗೆ ನಾ ಬರಕ್ ಅವಳೆ ಅವಳೆ ಗುಡ್ಸಟ್ಟಿ ಹೇಳಕ್ ನಮ್ಗೆ. ಕಣವ, ನಂಗೆ ಕೋಪ ಬಂದ್ಬಿಟ್ಟಿತ್ತು, ಯಾಕೆ ಬಂದಿದಿ ಯಾಕೆ ಬಂದಿದಿ ಅಂತ. ಅದಕ್ಕೆ ನಾನು ಯಾಕೆ ಅವಳಿಗೆ ಹೇಳನೆ, ನನ್ನ ಗಂಡನ ಮನೆಗೆ ನಾನು ಬಂದಿನಿ ಅಂತ ಅವಳಿಗೆ ಯಾಕೆ ಹೇಳ್ಬೇಕು ಮನೆ ಕಸ್ದವಳಿಗೆ? ಅದಕ್ಕೆ ನಾನು ಹೇಳಿಲ್ಲ ಕಣವ. ನಾನು ಮಾಡಿ ಸರಿ ಅಲ್ವವ? ಹ್ಞೂ, ನೀನು ಮಾಡಿ ಸರಿ ಸುಮ್ಕಿರು. ನೀನೇ ಕೇಳಿ ಅವಳಿಗೆ. ಅವಳಿಗೆ ಹಣೆ ಬರ ಬಂದಿದ್ದ ಅವಳಿಗೆ ಹೇಳಕ್ಕೆ. ಓಹ್, ಅವಳೆಲ್ಲಿ ನಾವೆಲ್ಲಿ? ನಮ್ಮ ವಿಚಾರ ನಮ್ಮ ಸ್ವಂತ ವಿಚಾರ ಅವಳಿಗೆ ಹೇಳ್ಕೊಳಕತ್ತದ. ಈಗ ಸಮಾಧಾನ ಆಯ್ತಾ ಮಗ ನಿನ್ಗೆ? ಕಣವ, ನಂಗೆ ಸಮಾಧಾನ ಆಯ್ತು ಅವ್ವ. ಮಗ ಹೇಳವ, ಗಂಡಸಿರೋ ಮನೇಲಿ ಮನೆ ಕೆಲಸದಳು ಇಷ್ಟು ಮಟ್ಕಿದ್ರೆ ಎಂತ ಗಂಡಸ್ತಾನೆ ಏನು ಮಾಡಕತ್ತದು? ಮೊದಲು ಕಳಿಸು ನಾಳಿಕೆ. ಬಂದಿರೋ ಕೆಲಸ ಏನು? ಮೊದಲು ಕಳ್ಸೋದು ಅವಳನ್ನ. ಸೂರಿ ಬರ್ಲಿ, ಕಾಯ್ತಾವನಿ. ನಾನು ಇಲ್ಲೇ ಕುತ್ಕೊತೀನಿ ಕಣವ, ರೂಮ್ಗೆ ಹೋಯ್ತೀನಿ, ಏನೂ ಇಲ್ಲ, ಇಲ್ಲೇ ಕುತ್ಕೊತೀನಿ. ನಾನು ಬೇಕು ಅಂದ್ರೆ ನೀನು ಅವಳು ಕಳಿಸು, ಇಲ್ಲ ಅಂದ್ರೆ ನಾನು ಹೋಯ್ತೀನಿ ಅಂತ ಅಂತೀನಿ ಕಣವ. ಕಣೆ ಮಗ, ಒಳ್ಳೆ ಕೆಲಸ ಕಣೆ ಮಗ. ಹ್ಞೂ, ಹಂಗೆ ಅಂದೆ. ಬಿಡ್ಬೇಡ ಕಣೆ ಮಾತ್ರ, ಬೇಡ ಮಾತ್ರ ಬುಟ್ಕಿಟ್ಬಿಟ್ಟಿಯೇ ಯಾಕತ್ತೆ ಬಿಡವ. ನಾನು ಯಾಕೆ ಬಿಡನೆ ನನ್ಗೆ ಗೊತ್ತಿಲ್ವಾ? ಅವ ಬಾ, ಈಗ ತಿನ್ಕೊಂಡ ನೀನುವೆ. ಕಣ್ ಮಗ, ಅದಕ್ಕೆ ಕುಯ್ಕ ಬಂದೆ. ಫ್ರಿಜ್ ತುಂಬ ಒಸಿ ಹಣ್ಣಿಲ್ಲ ಕಣೆ ಮಗ. ಸೇಬು, ದ್ರಾಕ್ಷಿ, ಕಿತ್ಳೆ ಹಣ್ಣು, ಅಯ್ಯೋ ಅಯ್ಯೋ ಬಾಳೆಹಣ್ಣು, ಕಣ್ಣು ಬೇಕಾದ ಹಣ್ಣು, ದಾಳಿಂಬೆ ಹಣ್ಣು ಒಸಿ ಇಲ್ಲ ಕಣೆ ಮಗ. ಅಯ್ಯೋ, ತಂದು ಮಡ್ಗವನೆ. ನೀನು ಬತ್ತಾಳೆ ಅಂದ್ಬಿಟ್ಟೆ ತಂದು ಮಡಗಿರೋದು ಕಣ್ಮಗ. ನೀನು ಬತ್ತಾಳೆ ಅಂತಾರೆ ತಂದು ಮಡಗಿರೋದು ಕಣವ. ನನಗೂ ಗೊತ್ತಾಯ್ತು, ನನ್ಗೆ ಹಣ್ಣಾದ್ರೆ ಆಸೆ ಅಲ್ವಾ, ಅದಕ್ಕೆ ತಂದು ಮಡಗಿರೋದು ಅವ. ಇವಳು ಫಸ್ಟ್ ಕಳ್ಸು, ಈಗ ಸುಮ್ಕಿರವ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೀಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಟೂ ಸಪೋರ್ಟ್ ಮಾಡಿ.